Hi friends, welcome to ShreeCooking channel. ನಾನು ಸುನೀತಾ. ತುಂಬಾ ವಿಶೇಷವಾಗಿ ಅಷ್ಟೇ ಆರೋಗ್ಯಕರವಾದ ರಾಗಿ halwaವನ್ನು ನಾನಿವತ್ತು ಮಾಡ್ತಿದ್ದೀನಿ. ರಾಗಿ halubhayi, ragi manni ಅಂತ ಕೂಡ ಕರೀತಾರೆ. ತುಂಬಾ ಸ್ಮೂತಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ರೀತಿಯಾದ ತುಂಬಾ ಆರೋಗ್ಯಕರವಾದ ರಾಗಿ halwaವನ್ನು ಮಕ್ಕಳಿಗೆ ಮಾಡಿಕೊಟ್ರೆ ಹೊರಗಡೆಯಿಂದ ತಂದು ತಿನ್ನುವಂಥ ಅವಶ್ಯಕತೆಯೇ ಇರುವುದಿಲ್ಲ. ತುಂಬಾ ಟೇಸ್ಟಿಯಾಗಿ ಅಷ್ಟೇ ಸ್ಮೂತಾಗಿ ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ಹೇಳ್ತೀನಿ. ನಾನು ಈ ಕಪ್ ಮೆಜರ್ಮೆಂಟಲ್ಲಿ 1 ಕಪ್ನಷ್ಟು ರಾಗಿಯನ್ನು ರಾತ್ರಿ ನೆನೆಲಿಕ್ಕೆ ಇಟ್ಟಿದ್ದೆ. ಮಿನಿಮಮ್ ಏನಿಲ್ಲ ಅಂದರೂ 10ರಿಂದ 12 ಅವರ್ ನೆನೆಬೇಕು ಚೆನ್ನಾಗಿ. ಅದನ್ನು ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೇನೆ. ಯಾವ ಕಪ್ಪು ಅಥವಾ ಬಟ್ಲಿನ ಅಳತೆಯಲ್ಲಿ ನೀವು ರಾಗಿಯನ್ನು ತೆಗೆದುಕೊಂಡಿರ್ತೀರಲ್ಲ, ಅದೇ ಕಪ್ಪಿನ ಅಳತೆಯಲ್ಲಿ ನಾನು ನೀರನ್ನು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನು ಯಾವ ರೀತಿಯಲ್ಲಿ ಎಷ್ಟು ಮೆಜರ್ಮೆಂಟಲ್ಲಿ ಏನೇನು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿ ಈ ರಾಗಿ halwaವನ್ನು ಮಾಡ್ತೀನಿ ಅಂತ ಸರಿಯಾದ ವಿಧಾನದಲ್ಲಿ ಗೊತ್ತಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಬಂದಿದ್ದೀವಿ. ಇವಾಗ ಇದನ್ನು ಒಂದು ತಳ್ಳನೆಯ ಬಟ್ಟೆಯಲ್ಲಿ ನಾವು ಇವಾಗ ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಯಾವುದೇ ರಾಗಿಯನ್ನು ಹಾಲಲ್ಲಿ ಮಿಕ್ಸ್ ಆಗಬಾರ್ದು, ಆ ಥರ ನಾವು ಸ್ಟ್ರೈನ್ ಮಾಡ್ಕೋಬೇಕು, ಸೋಸ್ಕೋಬೇಕು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. Ragi ಎಷ್ಟು ಚೆನ್ನಾಗಿ ನೆನೆಯುತ್ತಲ್ಲ ಅಷ್ಟು ಚೆನ್ನಾಗಿ ಈ ಹಾಲು ಬರುತ್ತೆ. ಇವಾಗ ಮತ್ತೆ ನಾನು ರಾಗಿಯನ್ನು ಮತ್ತೆ ಮಿಕ್ಸಿ ಮಾಡ್ಕೋತಿದ್ದೇನೆ. ಒಂದು 2ರಿಂದ 3 ಸಲ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ರಾಗಿ ಹಾಲು ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ರಾಗಿಯ ಪೌಡ್ರ್ ಥರನೇ ಹಾಗೆ ಉಳಿದಿದೆ. ಮತ್ತೆ 1 ಕಪ್ ನೀರನ್ನು ನಾನು ಇದಕ್ಕೆ ಸೇರಿಸ್ತಿದ್ದೇನೆ. ತುಂಬಾ ಆರೋಗ್ಯಕರವಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಾನಿವಾಗ ಒಂದು ಬೌಲ್ಗೆ ಈ ಹಾಲನ್ನು ಸೋಸ್ತಿದ್ದೇನೆ. ತುಂಬಾ ಈಸಿಯಾಗಿ, ತುಂಬಾ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ನೋಡಿ, ಈ ಥರ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೀವು ಸ್ಟ್ರೈನರಲ್ಲಿ ಸೋಸಿದರೆ ಹಾಗೆ ರಾಗಿ ಎಲ್ಲ ಹಾಗೆ ಉಳಿಯುತ್ತೆ. ರಾಗಿದು ಪುಡಿ ಪುಡಿ ಎಲ್ಲ ಹಾಗೆ ಬರುತ್ತೆ ಸ್ಟ್ರೈನರ್ನಲ್ಲಿ. ಈ ಥರ ಬಟ್ಟೆಯಲ್ಲಿ ನೀವು ಚೆನ್ನಾಗಿ ಸೋಸ್ಕೋಬೇಕು. ಈ ಥರ ಹಾಲನ್ನು ಹಿಂಡಿ ಮತ್ತೆ ಒಂದು ಪಾತ್ರೆಗೆ ನಾನಿಲ್ಲಿ ಸೇರಿಸ್ತಿದ್ದೇನೆ. ಈ ಬೇಸಿಗೆಯಲ್ಲಿ ಆರೋಗ್ಯಕ್ಕೆ ತುಂಬಾ ತಂಪು ಈ Ragi. ರಾಗಿಯಲ್ಲಿ ನಾನು ರಾಗಿ ರೊಟ್ಟಿ, ರಾಗಿ ಮುದ್ದೆ, ragi ambali ತುಂಬಾ ಸರಳ ವಿಧಾನದಲ್ಲಿ ನಾನು ನಮ್ಮ ಚಾನಲಲ್ಲಿ ಮಾಡಿ ಈ ರೆಸಿಪಿಯನ್ನು ತೋರಿಸಿದ್ದೀನಿ. ಯಾರು ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನಾನು ಟೋಟಲ್ಲಾಗಿ 3 ಸಲ ಮಿಕ್ಸಿಯನ್ನು ಮಾಡ್ತಿದ್ದೇನೆ. ಮತ್ತೆ ಇವಾಗ 1 ಕಪ್ ನೀರನ್ನು ನಾನಿಲ್ಲಿ ಹಾಕ್ತಿದ್ದೇನೆ. ಟೋಟಲಾಗಿ 3 ಕಪ್ ನೀರನ್ನು ಹಾಕಿ ಮಿಕ್ಸಿ ಮಾಡ್ತಿದ್ದೇನೆ. ಆ ರಾಗಿಯಲ್ಲಿರುವ ಎಲ್ಲ ಹಾಲಿನಂಶ ಚೆನ್ನಾಗಿ ಹೋಗಬೇಕು. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತೇ ಇದೇ ಥರನಾಗಿ ಟ್ರೆಡಿಷ್ನಲ್ ಸ್ವೀಟ್ಸ್ ಮಾಡಿ ನೋಡಿ.
ಇವಾಗ ಈ ಹಾಲನ್ನು ಈ ಪಾತ್ರೆಗೆ ಸೇರಿಸ್ತಿದ್ದೇನೆ. ಈ ಉಳಿದಂತಹ ragi ಪೌಡ್ರನ್ನು ಮನೆಯಲ್ಲಿರುವಂಥ ಹಸುಗಳಿಗೆ ಅಥವಾ ಗಿಡಗಳಿಗೆ ನೀವು ಹಾಕ್ಬೋದು. ಮತ್ತು ಈ ragi ಹಾಲನ್ನು ಮಿಕ್ಸಿ ಮಾಡಿದ ನಂತರ ಅದೇ ಸೇಮ್ ಕಪ್ಪಲ್ಲಿ ನಾನು 1 ಕಪ್ನಷ್ಟು ಹಸಿ ಕೊಬ್ಬರಿಯನ್ನು ಮಿಕ್ಸಿ ಮಾಡ್ತಿದ್ದೇನೆ. ಇದನ್ನು ಕೂಡ ನೋಡಿ, ಈ ಮೊದಲನೇದಾಗಿ ಈ ಥರ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ 1 ಕಪ್ ನೀರನ್ನು ನಾನು ಇದಕ್ಕೆ ಸೇರಿಸ್ತಿದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಅದನ್ನು ಕೂಡ ನಾವು ಒಂದು ಬೌಲಲ್ಲಿ ಬಟ್ಟೆಯನ್ನು ಹಾಕಿ ಹಾಲನ್ನು ತೆಗಿಬೇಕು. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ ಹಾಲು. ಅದನ್ನು ಕೂಡ ಈ ಥರ ಹಿಂಡಿ ಅದೇ ragi ಹಾಲಿಗೆ ಈ ಕೊಕೊನೆಟ್ ಹಾಲನ್ನು, ತೆಂಗಿನಕಾಯಿ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮತ್ತೆ ನಾವು ತೆಂಗಿನ ತುರಿಯನ್ನು ಮತ್ತೆ ರುಬ್ಕೋಬೇಕು ಮಿಕ್ಸಿ ಜಾರಿಗೆ ಹಾಕಿ. ತುಂಬಾ ಸರಳ ವಿಧಾನದಲ್ಲಿ ಈ ragi halwaವನ್ನು ನೀವು ಕೂಡ ಸುಲಭವಾಗಿ ಮಾಡ್ಬೋದು. 1 ಕಪ್ ರಾಗಿಯಲ್ಲಿ ನೀವು ಮನೆ ಮಂದಿಯೆಲ್ಲ ಸ್ವೀಟ್ಸ್ ತಿನ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಮತ್ತೆ ನಾವು ಮಿಕ್ಸಿ ಮಾಡ್ಕೊಂಡಿರುವಂಥ ಈ ತೆಂಗಿನಕಾಯಿ ಹಾಲನ್ನು ಇವಾಗ ragi ಹಾಲಿಗೆ ಮಿಕ್ಸ್ ಮಾಡೋಣ. ನಾನು 2 ಸಲ ತೆಂಗಿನಕಾಯಿಯನ್ನು ರುಬ್ಕೊಂಡು ಹಾಲನ್ನು ಮಾಡಿ ಈ ragi ಹಾಲಿಗೆ ಹಾಕ್ತಿದ್ದೀನಿ. ರಾಗಿಯನ್ನು 3 ಸಲ, ತೆಂಗಿನಕಾಯಿ ತುರಿಯನ್ನು 2 ಸಲ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ನೋಡಿ ಈ ಥರ ಉಳಿದಿದೆ. ಅಡುಗೆಗೆ ಬೇಕಾದ್ರೆ ನೀವು ಯೂಸ್ ಮಾಡೋದು. ಇವಾಗ ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ನಾನು ragi ಹಾಲು ಮತ್ತು ಕೊಬ್ಬರಿಯನ್ನು ರುಬ್ಕೊಂಡಿದ್ವಲ್ಲ, ಆ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡಿ ಹಾಕ್ತಿದ್ದೇನೆ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಕೈ ಬಿಡದಾರ್ದ ಹಾಗೆ ಈ ರೀತಿಯಾಗಿ ನೀವು ಕೈ ಆಡಿಸ್ತಾ ಇರಬೇಕು. ನಾನಿಲ್ಲಿ 1.5 ಕಪ್ನಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಕಡೆ ಯಾವುದು ಅವೈಲೇಬಲ್ ಇರುತ್ತೆ ನೀವು ಅದನ್ನು ಯೂಸ್ ಮಾಡ್ಬೋದು. ನಾನು ಈ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದು 40ರಿಂದ 45 ನಿಮಿಷಗಳ ಕಾಲ ಟೈಮ್ ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಚೆನ್ನಾಗಿ ಕುದಿ ಬರಬೇಕು ನೋಡಿ. ಯಾವುದೇ ರೀತಿಯಾಗಿ ಗಂಟಾಗಲಾರ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದೇ ರೀತಿಯಾಗಿ ragi halwaವನ್ನು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬಾ ಆರೋಗ್ಯಕರವಾಗಿ, ತುಂಬಾ ಹೆಲ್ದಿಯಾಗಿ ಕೂಡ ಇರ್ಬೋದು. ಹೊರಗಡೆ ತಂದು ಸ್ವೀಟ್ ತಿನ್ನೋದಕ್ಕಿಂತ ಈ ರೀತಿಯಾಗಿ 1 ಕಪ್ನ ರಾಗಿಯಲ್ಲಿ ಇಷ್ಟೊಂದು ragi halwaವನ್ನು ನೀವು ಮನೆಯಲ್ಲಿ ಈಸಿಯಾಗಿ ಕೂಡ ಮಾಡ್ಕೋಬೋದು. 20ರಿಂದ 25 ನಿಮಿಷ ಈ ಥರ ಕುದಿ ಬಂದ ಮೇಲೆ ಒಂದು 2 ಟೇಬಲ್ ಸ್ಪೂನ್ ತುಪ್ಪವನ್ನು ನಾನಿಲ್ಲಿ ಹಾಕ್ತಿದ್ದೀನಿ. ತುಪ್ಪ ಹಾಕೋದ್ರಿಂದ ಶೈನಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ halwaದ್ದು. ನೀವು ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪವನ್ನು ನಾನಿಲ್ಲಿ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ ಚೆನ್ನಾಗಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮನೆಯೆಲ್ಲ ಹಾಗೆ ಘಮ ಘಮ ಅಂತ ಸುವಾಸನೆ ಬರುತ್ತೆ. ಒಂದು 3/4 ಗಂಟೆಯಿಂದ 1 ಅವರ್ ನೀವು ಟೈಮ್ ಹಿಡಿಯುತ್ತೆ ಈ ಥರ ಮಾಡ್ಕೊಳ್ಳಿಕ್ಕೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬರುತ್ತೆ. ಈ ragi halwaವನ್ನು ನೀವು ಅಲ್ಯೂಮಿನಿಯಂ ಪಾತ್ರೆ ಅಥವಾ ಹಿತ್ತಾಳೆಯ ಪಾತ್ರೆ ಅಥವಾ ಕಡಾಯಿಯಲ್ಲಿ ನೀವು ಮಾಡಿ ನೋಡಿ. ಸ್ಟೀಲ್ ಪಾತ್ರೆಯಲ್ಲಿ ಮಾತ್ರ ಮಾಡಬೇಡಿ, ಯಾಕಂದರೆ ಬೇಗ ತಳ ಹಿಡಿಯುತ್ತೆ ಸ್ಟೀಲ್ ಪಾತ್ರೆ. ಹಾಗಾಗಿ ಈ ರೀತಿಯಾಗಿ ಒಂದು ಸಲ ಮಾಡಿ ನೋಡಿ.
ಇವಾಗ ನಾನು ಈ ಥರ ಕುದಿ ಬಂದಮೇಲೆ ಒಂದು 2ರಿಂದ 3 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ತಿದ್ದೀನಿ. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನಮಗೆ ತಿಳಿಸಿ. ಇವಾಗ ಗ್ಯಾಸನ್ನು ಆಫ್ ಮಾಡೋಣ. ಒಂದು 5-10 ನಿಮಿಷ ಒಂದು ಸ್ವಲ್ಪ ತಣ್ಣಗಾಗಲಿ. ಒಂದು ದೊಡ್ಡವಾದ ಪ್ಲೇಟಿಗೆ ನಾವು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಇದಕ್ಕೆ ನಾನು ಹಚ್ಚಿ ಈ ರಾಗಿ ಹಾಲ್ಬಾಯಿಯನ್ನು ಇದಕ್ಕೆ ಹಾಕ್ತಿದ್ದೇನೆ. ತುಪ್ಪ ಇಷ್ಟಪಡಲಾರ್ದವರು ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕಿದರೆ ತುಂಬಾ ಚೆನ್ನಾಗಿ ಅಷ್ಟೇ ಘಮ ಘಮ ಅಂತ ಬರುತ್ತೆ. ನೋಡಿ, ಇವಾಗ ಈ ಪ್ಲೇಟ್ಗೆ ನಾನು ಹಾಕ್ತಿದ್ದೇನೆ. ನೀವು ಸ್ಕ್ವೇರ್ ಆಕಾರದಲ್ಲಿ ನೀವು ಪ್ಲೇಟ್ ಇದ್ದರೆ ಅದಕ್ಕೆ ಸಹಿತ ಹಾಕ್ಬೋದು. ಇವಾಗ ನಾನು ಗಸಗಸೆಯನ್ನು ಹಾಕ್ತಿದ್ದೇನೆ. ನಿಮ್ಮ ಟೇಸ್ಟ್ ಪ್ರಕಾರ ಎಷ್ಟು ಬೇಕು ನೋಡಿ ನೀವು ಹಾಕ್ಬೋದು. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಇದು ಒಂದು 6ರಿಂದ 7 ತಾಸು ತಣ್ಣಗಾಗಲಿಕ್ಕೆ ಹಾಗೆ ಬಿಡಬೇಕು. ನೀವು ಓವರ್ ನೈಟು ಹಾಗೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಗಟ್ಟಿಯಾಗುತ್ತೆ. ನಾನು ಓವರ್ ನೈಟ್ ಹಾಗೆ ಬಿಟ್ಟಿದ್ದೆ. ಇವಾಗ ನಾವು ಯಾವ ಥರ ನಿಮಗೆ ಶೇಪ್ ಬೇಕು ನೋಡಿ ಆ ಥರ ನೀವು ಕಟ್ ಮಾಡ್ಕೋಬೋದು. ಸ್ಕ್ವೇರ್ ಅಥವಾ ಡೈಮಂಡ್ ಶೇಪ್ ಬೇಕಾದರೆ ನೀವು ಕಟ್ ಮಾಡ್ಬೋದು. ಇವಾಗಲಂತೂ ಮಕ್ಕಳಿಗೆ ಸ್ಕೂಲ್ ರಜೆ ಇದೆ. ಈ ಥರ ಒಂದು ಸಲ ರಾಗಿ ಹಾಲ್ಬಾಯಿಯನ್ನು ಒಂದು ಸಲ ಮಾಡಿ ನೋಡಿ. ನೋಡಿ, ಕಟ್ ಮಾಡಿ ಈ ಥರ ನಾನು ಪ್ಲೇಟನ್ನು ಉಲ್ಟಾ ಇಡ್ತಾ ಇದ್ದೇನೆ. ಒಂದು ಅಂಟ್ಕೊಂಡಿದ್ದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ಸೀದಾ ಮಾಡಿ ತೋರಿಸ್ತಿದ್ದೇನೆ. ತುಂಬಾ ಸ್ಮೂತಾಗಿ ಬಂದಿದೆ ನೋಡಿ. ಹಾಗೆ ಸ್ಪಾಂಜ್ ರೀತಿಯಾಗಿ ಕಾಣ್ತಿದೆ. ಕಟ್ ಮಾಡಿ ತೋರಿಸ್ತಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಎಷ್ಟು ಚೆನ್ನಾಗಿ ಗ್ಯಾಸ್ ಮೇಲೆ ಚೆನ್ನಾಗಿ ಬೇಯಿಸ್ತೀವಲ್ಲ, ಈ ರಾಗಿ ಹಾಲ್ಬಾಯಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ನಾನು ಒಂದೇ ಲೆವೆಲ್ಗೆ ಇಟ್ಟು ನಾನು ತೋರಿಸ್ತಿದ್ದೀನಿ. ಇದನ್ನು ತುಪ್ಪದಲ್ಲಿ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟು. ಇದೇ ರೀತಿಯಾಗಿ ನೀವು ಒಂದ್ಸಲ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos, keep ShreeCooking channel. Thank you.